ಹಾಯ್, ಹಲೋ, ನಮಸ್ತೆ. Welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಒಂದು 2 ಡೇಸ್ ಮೇಲೇ ಆಯಿತು ಅನ್ಸುತ್ತೆ ನಾನು ವ್ಲಾಗ್ನ ಹಾಕಿ. ಒಂದು ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಅಂತ ಹೇಳಿ ವ್ಲಾಗ್ ಎಲ್ಲ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ವ್ಲಾಗ್ ಮಾಡಿರಲಿಲ್ಲ. ಸೊ ಇವತ್ತು ವ್ಲಾಗ್ ಮಾಡ್ತಾ ಇದ್ದೀನಿ. ಏನು ಇಷ್ಟು ಚಂದ ರೆಡಿಯಾಗಿ ನಿಂತ್ಕೊಂಡು ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡ್ರೆ ಎರಡು ದಿನ ಹುಷಾರಿರಲಿಲ್ಲ ಅಂತ ಹೇಳ್ತಾರೆ. ಸಡನ್ಲಿ ಬಂದು ಇಷ್ಟು ಚಂದ ರೆಡಿಯಾಗಿ ನಿಂತ್ಕೊಂಡು ವಿಡಿಯೋ ಮಾಡಕತ್ತಾರ ಅಂತಂದು. ಆ್ಯಕ್ಚುಲಿ ಹುಷಾರಿರಲಿಲ್ಲ, ಬಟ್ ನಿನ್ನೆಗೆಲ್ಲ ಪರವಾಗಿಲ್ಲ, ಹುಷಾರಾಯಿತು. ಏನಂತ ಹೇಳಿದ್ರೆ ನಮ್ಮ ಲೇಔಟಲ್ಲಿ ಇಲ್ಲೇ ನಮ್ಮ ಮನೆ ಪಕ್ಕದ ಹತ್ರನೇ ಒಂದು ಮನೆ ಓಪನಿಂಗ್ ಇದೆ. ಸೊ ಹಂಗಾಗಿ ಆ ಓಪನಿಂಗಿಗೆ ಅಂತ ಹೊರಟಿದ್ದೆ, ಹಾಗಾಗಿ ರೆಡಿನೂ ಆಗಿದ್ದೆ. ಸೊ ವ್ಲಾಗ್ನ ಈಗಿಂದಾನೇ ಸ್ಟಾರ್ಟ್ ಮಾಡಿಬಿಡೋಣ. ಸೊ ಮನೆ ಓಪನಿಂಗು ಪೂಜೆ ಅಂತ ಹೇಳಿದ್ರೆ ಅದರಲ್ಲೂ ಇವತ್ತು ಗೊತ್ತಲ್ಲ ನಿಮಗೆ, ಸೋಮವಾರ ಬೇರೆ ಆಗಿರುತ್ತೆ. ಹಾಗಾಗಿ ಪೂಜೆ ಪುನಸ್ಕಾರಗಳು ಮನೆ ಕ್ಲೀನಿಂಗ್ ಎಲ್ಲ ಜಾಸ್ತಿನೇ ಇರುತ್ತಲ್ಲ, ಹಾಗಾಗಿ ಅದೆಲ್ಲ ಮುಗಿಸ್ಕೊಳ್ಳೋ ಟೈಮಲ್ಲಿ ನಾನು ವ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಈಗ ಎಲ್ಲ ಆಯಿತು. ಸೊ ಇನ್ನೇನು ಮನೆ ಪೂಜೆಗೆ ಹೋಗಬೇಕು, ಮನೆ ಓಪನಿಂಗ್ ಇದೆ. ಸೊ ತೋರಿಸ್ತೀನಿ, ಇಲ್ಲೇ ಇದೆ ನಮ್ಮ ಮನೆ, ಇಲ್ಲೇ ನಿಂತ್ಕೊಂಡ್ರೆ ಕಾಣಿಸುತ್ತದು. ನೈಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಲೈಟ್ ಎಲ್ಲ ಹಾಕಿದ್ರು. ಸೊ ಅದನ್ನು ಕೂಡ ನಾನು ವಿಡಿಯೋ ತೊಗೊಂಡೇನಿ. ಊಟ ಮಾಡಿಕೊಂಡು ನಾವು ಮೇಲೆ ಒಂದು ರೌಂಡ್ ವಾಕ್ ಹೋಗಿರ್ತೀವಿ. ಸೊ ಅವಾಗ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದನ್ನೊಂದು ವಿಡಿಯೋ ತೊಗೊಂಡಿದ್ದೆ. ಅದೇ ಈಗ ಹೋಗಬೇಕು ಹಾಗಾಗಿ. ಸೊ ಈ ಥರ ರೆಡಿ ಆಗಿದೆ ನೋಡ್ರಿ. ಈ ಸಾರಿ ಬಂದ್ಬಿಟ್ಟು ಗೊತ್ತಲ್ಲ ನಿಮಗೆ, ನಾ ದೀಪಾವಳಿ ಹಾಕೊಂಡಿದ್ದೆ. ನಮ್ಮ ತಮ್ಮನ ಹೆಂಡತಿ ಮಂಗಳಗೌರಿ ಪೂಜೆ ಮುಗಿಸ್ದಾಗ ತವ್ರ ಮನೆಯಿಂದ ಕೊಟ್ಟಿರೋ ಸಾರಿ ಇದು ನನಗೆ. ಸೊ ಅವತ್ತು ಜಾಸ್ತಿ ವಿಡಿಯೋ ಮಾಡೋಕ್ಕೂ ಆಗಿರಲಿಲ್ಲ. ಬಟ್ ಅರ್ಜೆಂಟಲ್ಲಿ ಯಾವ ಸಾರಿ ಹಾಕಬೇಕು ಏನು ಸುಮಾರು ಜನ ಮಾಡ್ತಾ ಇರ್ತಾರೆ. ಇವತ್ತು ಈ ಸ್ಯಾರಿ ಹಾಕೊಂಡು ಹೋಗ್ತಾ ಇದ್ದೀನಿ, ಈ ಜ್ಯುವೆಲರಿ ಎಲ್ಲ ಹೇಳ್ತಿರ್ತಾರೆ ಮೊದಲೇ. ನಮ್ಗಂತೂ ಅಷ್ಟು ಪೇಷನ್ಸ್ನೂ ಇಲ್ಲ, ಅಷ್ಟು ಟೈಮ್ನೂ ಸಿಗಂಗಿಲ್ಲ ನಮಗೆ. ಹಾಗಾಗಿ ಅರ್ಜೆಂಟಲ್ಲಿ ಯಾವ್ದು ಸಿಕ್ತೋ ಸೊ ಅದನ್ನೊಂದು ಉಟ್ಕೊಂಡು ಹೋಗ್ತಾ ಇದ್ದೀನಿ ನೋಡ್ರಿ. ನನಗೆ ಆ್ಯಕ್ಚುಲಿ ಅದನ್ನು ಸಿಂಗಲ್ ಪಿನ್ ಮಾಡ್ಕೊಂಡೆ, ಅರ್ಜೆಂಟಿಗೆ ಆಗಲೂ ಇಲ್ಲ ನನಗೆ. ಬಟ್ ಹಂಗಾಗಿ ಈಗ ಹೊರಟಿದ್ದೇನೆ. ಹಾಗಾಗಿ ನೆಕ್ಸ್ಟ್ ಏನು ಎಂತ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಸತ್ಯನಾರಾಯಣ ಪೂಜೆ, ಅದರಲ್ಲೂ ಈಗಿನ ಮನೆ ಪೂಜೆಗಳಂತ ಹೇಳಿದ್ರೆ ಅವಾಗಿನ ಥರ ಸಿಂಪಲ್ ಆಗಿರಲ್ಲ, ತುಂಬ ಗ್ರ್ಯಾಂಡ್ ಆಗಿನೇ ಡೆಕೋರೇಷನ್ ಮಾಡಿರ್ತಾರೆ. ಸತ್ಯನಾರಾಯಣ ಪೂಜೆ ಅಂತ ಹೇಳಿ ತುಂಬ ಜೋರಾಗಿನೇ ಮಾಡ್ಕೊಂಡಿರ್ತಾರೆ. ಹಾಗಾಗಿ ತುಂಬ ಚೆನ್ನಾಗಿ ಮಾಡಿರ್ತಾರೆ. ಸೊ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬರ್ರಿ ಹೋಗೋಣ, ಈಗ ಹೊರಟಿದ್ದೇನೆ. ಸೊ ಇಲ್ಲಿ ನಮ್ಮ ಲೇಔಟಲ್ಲಿ ಅಕ್ಕಾರಿ ಒಂದು 2-3 ಜನ ಅಕ್ಕಾರ ಬರ್ತೀನಿ ಅಂತ ಹೇಳಿದ್ರು. ಸೊ ಹಂಗಾಗಿ ಇನ್ನು ನಂದು ಆಗ್ಬಿಡ್ತಲ್ಲ ಅಂತ ಹೇಳಿ ಒಂಚೂರು ನಾನು ವ್ಲಾಗ್ನ ಮಾಡ್ಕೊತಾ ಇದ್ದೀನಿ. ಸೊ ನೋಡ್ರಿ ಸ್ಯಾರಿ ಎಲ್ಲ ಹೆಂಗಾಗೈತಿ. ಅದ್ರಾಗೂ ಗ್ರೀನ್ ಅಂತ ಹೇಳಿದ್ರೆ ನನ್ಗೆ ಬಹಳ ಇಷ್ಟ. ಎಲ್ಲೋ ಮಿಕ್ಸ್, ಗ್ರೀನ್ ಮಿಕ್ಸ್ ಎಲ್ಲೋ ಅಂತಂದ್ರೆ ನಂಗೆ ಬಹಳ ಇಷ್ಟ ಅಲ್ಲ. ಹಾಗಾಗಿ ಸ್ವಲ್ಪ ಆದಷ್ಟು ಗ್ರೀನೇ ಇರ್ತೈತಿ. ಸೊ ನೋಡ್ರಿ ಈ ಥರ ರೆಡಿ ಆಗಿದೆ. ನಾನು ನಿಮಿಷ ಪೂರ ತೋರಿಸ್ತೀನಿ ನಿಮ್ಗೆ. ಸೊ ನೋಡ್ರಿ ಈ ಥರ ನಾನು ರೆಡಿ ಆಗಿದ್ದೀನಿ. ಸ್ಯಾರಿ ಕೂಡ ಈ ಥರ ಆಗೈತಿ. ಹಾಗಾಗಿ ಈಗ ಹೊರಟಿದ್ದೇನೆ. ಸೊ ಬರ್ರಿ ಹೋಗೋಣ. ಸೊ ಹೇಳಿದ್ನಲ್ಲ, ಅದೇ ನೈಟ್ ನಾವು ವಾಕಿಂಗ್ ಹೋದಾಗ ಮೇಲ್ಗಡೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಲೈಟ್ ಹಾಕಿದ್ರು ಫುಲ್ ಬಿಲ್ಡಿಂಗಿಗೆ ಅಂತ ಹೇಳಿದ್ನಲ್ಲ. ಸೊ ಅದನ್ನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ನೋಡಿ. ನಾವು ಊಟ ಮಾಡಿದ ಮೇಲೆ ಒಂದು ರೌಂಡ್ ವಾಕಿಂಗ್ ಅಂತ ಹೋಗ್ತೀವಿ. ಒಂದ್ಸಲ ಮೇಲ್ಗಡೆ ಟೆರೆಸ್ ಮೇಲೆ ಹೋಗಿರ್ತೀವಿ, ಇಲ್ಲ ಅಂತ ಹೇಳಿದರೆ ನಮ್ಮ ಮನೆಯಿಂದ ಹಿಂಗೆ ಸ್ಟ್ರೇಟ್ ಹೋಗ್ಬಿಟ್ರೆ, ಸ್ಟ್ರೇಟ್ ಹೋಗಿ ಲೆಫ್ಟ್ ತಿರ್ಕೊಂಡ್ರೆ ನಮ್ಮ ಹಳೆ ಮನೆ ಸಿಗುತ್ತೆ. ಅಲ್ಲಿ ಗಣೇಶನ ದೇವಸ್ಥಾನನೂ ಕೂಡ ಇದೆಯಲ್ಲ, ಸೊ ಅಲ್ಲಿವರೆಗೂ ಹೋಗಿ ಬರೋದು ನಮ್ದು ಯಾವಾಗ್ಲೂ ಹಾಗೆ ಮಾಡ್ತೀವಿ. ಅದೇ ಥರನೇ ಮೊನ್ನೆನೂ ಕೂಡ ನೈಟ್ ಹೋಗಿದ್ವಿ, ಚಂದ್ರನ್ ಚೆನ್ನಾಗಿ ಕಾಣಿಸ್ತಾ ಇದ್ದ, ಹಾಗಾಗಿ ಹಾಗೆ ಚೆನ್ನಾಗಿ ಕಾಣಿಸ್ತಲ್ಲ ಅಂಥೇಳಿ ಅವ್ರದ್ದು ನೈಟ್ ವಿಡಿಯೋ ಅಂತ ತೊಗೊಂಡಿದ್ದೆ ನೋಡ್ರಿ. ಅದರಿಂದ ಪಕ್ಕದ ಬಿಲ್ಡಿಂಗ್ ಕೂಡ ಸಖತ್ ಬ್ರೈಟಾಗಿ ಕಾಣಿಸ್ತಾ ಇದ್ವು. ಸೊ ಇದು ಈಗ ಹೋಗ್ತಾ ಇದ್ದೀನಿ ಅಂತ ಹೇಳಿದ್ನಲ್ಲ. ಸೊ ನೋಡಿ, ಇದೆ ಅವ್ರ ಮನೆ. ನಮ್ಮ ಬಿಲ್ಡಿಂಗಿಂದ 2-3 ಬಿಲ್ಡಿಂಗ್ ಆದ ತಕ್ಷಣವೇ ಅಕ್ಕನ ಮನೆ ಓಪನಿಂಗ್ ಇರೋರ ಮನೆ ಇತ್ತು. ಸೊ ಹಂಗಾಗಿ ಈಗ ಹೋಗೋಣ ಅಂತ ಹೇಳಿ ಹೊರಟಿದ್ದೆ. ಸೊ ಇನ್ನೂ ಹೇಳಿದ್ನಲ್ಲ, ನಮ್ಮ ಲೇಔಟಲ್ಲಿ ಒಂದು 3 ಜನ ಅಕ್ಕರು ಬರೋರಿದ್ದರು, ಹಾಗಾಗಿ ವೇಟ್ ಮಾಡ್ತಾಯಿದ್ದೆ. ಕಾಲ್ ಮಾಡಿದರು, ನಾವು ಮನೆ ಹತ್ರ ಬಂದ್ವಿ ಬಾ ಅಂತಂದು. ಸೊ ಹಂಗಾಗಿ ಈಗ ಲಾಕ್ ಮಾಡಿಕೊಂಡು ಹೋಗ್ತಾ ಇದ್ದೇನೆ ನೋಡ್ರಿ. ಹಾಂ, ಪೂಜೆಗೆ ಅಂತ ಹೇಳಿದ್ರೆ ಗಿಫ್ಟ್ ಏನು ತೊಗೊಳಕ್ಕಾಗಲಿಲ್ಲ. ಅದು ಹಿಂದಿನ ದಿನ ಹೇಳಿದರು, ಇನ್ನೂ ನಂಗೊಂದು ಹುಷಾರೊಂದು ಇರಲಿಲ್ಲಲ್ಲ, ಹಾಗಾಗಿ ಏನೂ ತೊಗೊಳ್ಳಿಲ್ಲ. ಏನಾರ ಆಯರ್ ಮಾಡಿದ್ರೆ ಆಯ್ತು ಅಂಥೇಳಿ. ಸೊ ಹಂಗೆ ಹೊರಟ್ವಿ ನೋಡ್ರಿ. ನಾವು ಹೋಗೋದಕ್ಕೂ ಇಬ್ಬರು ಅಕ್ಕಾರು, ಇನ್ನೂ ಒಬ್ಬ ಅಕ್ಕ ಮಿಸ್ ಆದ್ಲು, ಈ ಅಕ್ಕ ಇಬ್ಬರು ಬಂದು ಜಾಯಿನ್ ಆದರು. ಸೊ ಅಂದರೆ ಹೊಸ ಮನೆ ಎಲ್ಲ ಇನ್ನೂ ಲಿಫ್ಟ್ ರೆಡಿ ಮಾಡ್ತಾಯಿದ್ರು. ಲಿಫ್ಟಿಗೆ ಇನ್ನೂ ಡೋರ್ ಕೂಡ ಹಾಕಿರಲಿಲ್ಲ. ಟೈಮ್ ಇಲ್ಲ, ಪೂಜೆ ಮುಗಿಸ್ಕೊಬಿಡೋಣ ಅನ್ನೋ ಕಾರಣಕ್ಕೆ ಏನಾದ್ರು ಪೂಜೆ ಮುಗಿಸ್ಕೊತಿದ್ದಾರೆ ಏನೋ ಗೊತ್ತಿಲ್ಲ ಅಕ್ಕ. ಸೊ ಹಂಗಾಗಿ ಹೋದ್ವಿ. ಲಿಫ್ಟ್ ಥರ್ಡ್ ಫ್ಲೋರಲ್ಲಿ ಅಕ್ಕನ ಮನೆ ಇರೋದು. ಸೊ ಇವರು ಕುಂಬಳಕಾಯಿ ಅದೇ ಗಣೇಶ ಹೋಮ ಆಗಿತ್ತು, ಹೋಮ ಎಲ್ಲ ಮುಗ್ದಿತ್ತು, ಬಟ್ ಸತ್ಯನಾರಾಯಣನ ಪೂಜೆ ಇನ್ನೂ ಮುಗ್ದಿರಲಿಲ್ಲ. ಹಾಗಾಗಿ ನಾವು ಹೋಗಿದ್ದು 11:45 ಹಾಗೆ. ಹಾಗಾಗಿ ನಾವು ಮಂಗಳಾರತಿನಾದರೂ ಸಿಗುತ್ತೇನೋ ಲಾಸ್ಟಿಗೆ ಸತ್ಯನಾರಾಯಣಂದು ಅಂದ್ಕೊಂಡ್ವಿ, ಬಟ್ ಇನ್ನೂ ಪೂಜೆ ಕೂಡ ಆಗಿರಲಿಲ್ಲ ಪುಣ್ಯಕ್ಕೆ. ಇವರೇ ನೋಡಿ ಲಕ್ಷ್ಮಿ ಅಕ್ಕ ಅಂಥೇಳಿ ಅವ್ರ ಹಸ್ಬೆಂಡ್ ಇವರು. ಹೋಮ ಎಲ್ಲ ಮುಗಿಸಿದ್ರು. ಕೆಳಗಡೆ ಹೋಗಿ ಪೂಜೆ ಎಲ್ಲ ಮಾಡ್ತಾರಲ್ಲ, ಚಪ್ಪರ ಪೂಜೆ, ಮೋಸ್ಟ್ಲಿ ಆ ಪೂಜೆಗೆ ಏನಾದ್ರು ಹೋಗ್ತಾ ಇದ್ದಾರೋ ಏನೋ ಗೊತ್ತಿಲ್ಲ, ಕೆಳಗಡೆ ಹೋದರು. ನಾವು ಒಳಗಡೆ ಹೋದ್ವಿ. ಹೋಮ ಒಂದು ಮುಗ್ದಿತ್ತು, ಇನ್ನು ಸತ್ಯನಾರಾಯಣನ ಪೂಜೆ ಒಂದು ಮುಗ್ದಿರಲಿಲ್ಲ. ಪುಣ್ಯ ಇನ್ನೂ ಸಿಕ್ತಲ್ಲ ಬಿಡು ಪೂಜೆ ಅಂತ ಅಂದ್ಕೊಂಡ್ವಿ ನಾವು. ಇನ್ನೊಂದು ಏನಂತ ಹೇಳಿದರೆ, ಅದೇ ಸತ್ಯನಾರಾಯಣ ಪೂಜೆ ಅಂತ ಹೇಳಿದರೆ ಉಪವಾಸ ಮಾಡಿದ್ರೆ ಚಲೋನಲ್ಲ ಅಂಥೇಳಿ ನಾನು ತಿಂಡಿನೂ ಏನೂ ತಿಂದಿರಲಿಲ್ಲ ಬೆಳಗ್ಗೆ. ಅಂದರೆ ರೈಸ್ ಮಾಡಿದ್ದೆ, ಬೇರೆ ಏನಾದ್ರು ತಿಂಡಿ ಮಾಡಿದರೆ ತಿನ್ಕೊಂಡು ಹೋಗ್ಬಿಡ್ತಿದ್ದೆ. ಬಟ್ ರೈಸ್ ಮಾಡಿದ್ರಿಂದ ಬೇಡ, ಚೆನ್ನಾಗಾಗಲ್ಲ, ರೈಸ್ ತಿನ್ಕೊಂಡು ಹೋಗಿ ಪೂಜೆಗೆಲ್ಲ ಚೆನ್ನಾಗಾಗಲ್ಲ ಅಂಥೇಳಿ ಹಾಗೆ ಹೋದ್ವಿ. ಕಳಸ ಕುಂದಿರಿಸಿ ದೇವ್ರ ಮನೇಲೂ ನೋಡಿ, ಇದೊಂದು ದೇವ್ರ ಮನೆ ಚೆನ್ನಾಗಿ ಮಾಡಿಸಿದ್ದಾರೆ, ರಂಗೋಲಿನೂ ಕೂಡ ತುಂಬ ಚೆನ್ನಾಗಿ ಹಾಕಿದ್ರು. ಕಳಸ ಕುಂದಿರಿಸಿ ದೇವ್ರ ಮನೇಲಿ ಇಷ್ಟು ಮಾಡಿದರು. ಅದರದ ನೆಕ್ಸ್ಟು ಇದೊಂದು ಸ್ವಲ್ಪ ಸ್ಪೇಸ್ ಅಡುಗೆ ಮನೆಗೆ, ಇದೊಂದು ಓಪನ್ ಕಿಚನ್ ಇದೆ.
ಅದ್ರ ಪಕ್ಕದಲ್ಲೇ ಒಂದು ರೂಮು ತ್ರಿಬಲ್ BHKದು ಅವ್ರು ಮಾಡ್ಕೊಂಡಿದ್ದಾರೆ, ಏನು ಥರ್ಡ್ ಫ್ಲೋರಲ್ಲಿ. ಸೊ ಇದು 5 ಜನ ಮುತ್ತೈದರಿಗೆ ಅಂತ ಹೇಳಿ ರೆಡಿ ಮಾಡಿಟ್ಟಿದ್ರು. ನಮ್ಮ ಕಡೆ ಎಲ್ಲ ಒಂದು ತಿಟ್ಟು ಮಾಡ್ತಾರಲ್ಲ, ಅದೇ ಥರನೇ ಇನ್ನು ಬಿಸೆ ಕಲ್ಲಿಟ್ಟು ಪೂಜೆ ಮಾಡ್ತೇವೆ. ಒಳಕಲ್ಲು ಅವೆಲ್ಲ ಊರ ಕಡೆ ಎಲ್ಲ ಇರ್ತವು, ಮಾಡಿಬಿಡ್ತಾರೆ. ಬಟ್ ಇರಲ್ಲಲ್ಲ, ಇಲ್ಲೆಲ್ಲ ಇಟ್ಟು ಪೂಜೆ ಮಾಡ್ತೇವೆ. ಇನ್ನು ಸೇರು ಹಾಲು ಉಗ್ಸಿದ್ರು, ಬೆಳಗ್ಗೆನ ಹಾಲು ಉಗ್ಸಿದ್ರು ಎಲ್ಲ. ಇದೊಂದು ಅಡುಗೆ ಮನೆ, ಅದ್ರ ಅಡುಗೆ ಮನೆ ಎದುರುಗಡೆನೆ ಒಂದು ರೂಮ್ ಇದೆ. ಸೊ ನಾವೆಲ್ಲರೂ ಸೇರ್ಕೊಂಡ್ವಲ್ಲ ಅಂಥೇಳಿ ಒಂದು ವಿಡಿಯೋ ತೊಗೊಂಡ್ವಿ. ಸೊ ಒಂದು ವಿಡಿಯೋ ಫೋಟೋ ಎಲ್ಲ ತೊಗೊಂಡೆ. ಇದು ವಾಶ್ ಮಷೀನ್ ಒಂದು ಚೆನ್ನಾಗಿತ್ತು. ಇದ್ರ ಪಕ್ಕದಲ್ಲೇ ಒಂದು ರೂಮ್ ಇರೋದು. ಸೊ ಇದೊಂದು ರೂಮು ಫುಲ್ಲಿ ಫರ್ನಿಚರ್ಡ್ ಆಗೈತಿ, ಬಟ್ ಇನ್ನೂ ಏನೇನಾರು ಕೆಲಸ ಇರ್ತಾವಲ್ಲ, ಸೊ ಹಾಗಾಗಿ. ಅದಾದಮೇಲೆ ಇದೇ ಹಾಲಲ್ಲೇ ಸತ್ಯನಾರಾಯಣ ಪೂಜೆ ಮಾಡಿದ್ರು. ಸೊ ಇನ್ನೊಂದಿಷ್ಟು ಜನ ಬರೋರಿದ್ದರು, ಬಂದರು, ಒಬ್ಬೊಬ್ಬರು ಒಬ್ಬೊಬ್ಬರು ಬಂದರು. ಸೊ ನಮ್ಮ ಗ್ರೂಪಲ್ಲಿ ಅಂತ ಹೇಳಿದರೆ ಇನ್ನೊಬ್ಬರು ಮಿಸ್ ಆಗಿದ್ದರು. ಸೊ ಅವ್ರು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ಇನ್ನೇನು ಪೂಜೆನೂ ಕೂಡ ಸತ್ಯನಾರಾಯಣ ಪೂಜೆ ಕೂಡ ಸ್ಟಾರ್ಟ್ ಮಾಡ್ತಾರೆ. ಇನ್ನು ದೇವ್ರ ಮನೇಲಿ ಈ ಕಳಸ ಒಂದು ಚೆನ್ನಾಗಿ ಅನಿಸ್ತು, ಹಂಗಾಗಿ ವಿಡಿಯೋ ತೊಗೊಂಡೆ ನೋಡ್ರಿ. ಇನ್ನು ಅದೇ ಪೂಜೆ ಒಂದು ಸ್ಟಾರ್ಟ್ ಆಗ್ಬೇಕು ಸತ್ಯನಾರಾಯಣಂದು. ಸೊ ನೆಕ್ಸ್ಟ್ ಪೂಜೆ ಮಾಡ್ತಾರೆ.
ಪ್ರೋಕ್ಷಣೆ ಮಾಡಿ. ಆಪ್ಯಾಯಸ್ವದಮೇ ಸುತೆ ವಿಶ್ವದತ್ತೋ ಭವಿಷ್ಯಂ ಭವಾಜಸ್ಯ ಸಂಗತೆ ತೀರೇಣ ಸ್ಥಾಪಯಾಮಿ. ತಸ್ಮಿನ್ ಸನ್ನಿಧಿಂ ಕುರು. ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ. ಆಚಾಂಗ ಶುದ್ಧ ಆಚಮನಂ ಸಮರ್ಪಯಾಮಿ.
ಸತ್ಯಕರ್ಮಣೇ ಸತ್ಯಪವಿತ್ರಾನ್ ಸತ್ಯಮಂಗಲಾನ್ ಸತ್ಯಗರ್ಭಾನ್ ಸತ್ಯಪ್ರಜಾಪತಿ ಲಕ್ಷ್ಮೀದೇವತಾವಾಹಯಾಮಿ ಸ್ಥಾಪಯಾಮಿ
ಪೂಜಯಾಮಿ ಧ್ಯಾಯಾಮಿ.
ಸೇವಿತತಾಪ ನಿವಾರಿಣಿ ಪಾದಯುತೆ ಜಯ ಜಯ ಹೇ ಮಧುಸೂದನ ಗಾಮಿನಿ ಗಜಲಕ್ಷ್ಮೀ ರೂಪೇಣ ಪಾಲಯ ಮಾಂ. ಗಜಲಕ್ಷ್ಮೀ
ರೂಪೇಣ ಪಾಲಯ ಮಾಂ.
ಓಂ ಭೂರ್ಭುವಸ್ಸುವಃ ಗಜಮಹಾಲಕ್ಷ್ಮೀ ದೇವತಮಾವಾಹಯಾಮಿ
ಸ್ಥಾಪಯಾಮಿ ಪೂಜಯಾಮಿ.
ಐಕಗವಾಗಿನಿ ಮೋಹಿನಿ ಚಕ್ರಿಣಿ ರಾಗ ವಿವರ್ಧಿನಿ ಜ್ಞಾನಮಯೇ ಗುಣಗಣ ವಾರಿಧಿ ಲೋಕಹಿತೈಷಿಣಿ ಸ್ವರ ಸಪ್ತಭೂಷಿತ ಗಾನನುತೆ ಸಕಲ ಸುರಾಸುರ ದೇವ ಮುನೀಶ್ವರ ಮಾನವ ವಂದಿತ ಪಾದಯುತೆ ಜಯ ಜಯ ಹೇ ಮಧುಸೂದನ ಕಾಮಿನಿ ಸಂತಾನ ಲಕ್ಷ್ಮೀ ತ್ವಂ ಪಾಲಯ ಮಾಂ. ಸಂತಾನ ಲಕ್ಷ್ಮೀ ತ್ವಂ ಪಾಲಯ ಮಾಂ. ಭೂರ್ಭುವಸ್ಸುವಃ ಸಂತಾನ ಮಹಾಲಕ್ಷ್ಮೀ ದೇವತಾವಾಹಯಾಮಿ ಸ್ಥಾಪಯಾಮಿ ಪೂಜಯಾಮಿ.
ಉದಾರ ಪೂಜಾಂ
ಜಯ ಕಮಲಾಸಿನಿ ಸದ್ಗತಿದಾಯಿನಿ ಜ್ಞಾನ ವಿಕಾಸಿನಿ ಗಾನಮಯೇ ಅನುದಿನಮರ್ಚಿತ ಕುಂಕುಮ ದೂಸರ ಭೂಷಿತವಾಸಿತವಾದ್ಯನುತೆ
स्वाहा उदानाय स्वाहा समानाय स्वाहा ब्रह्मणे
ನೈವೇದ್ಯ ಸ್ವಾಹ. ಆವಾಹಿತದೇವತಾಭ್ಯೋ ನಮಃ. ಆವಾಹಶಾಕಾಲೇ ಸ್ಥಿತ ಕದಲೀ
हि देवाः आत्मन्नात्मन्नित्यामन्त्रयताम्।
ತಸ್ಮೈ ಪಂಚಮಕಂ ವಾದ ಪ್ರತ್ಯಕ್ಷಣೋದ ಸ
ಪಂಚಭೂತೋ ಭವತು ಪಂಚಭೂತೋ ಹವೈನಾಮೈಷಃ.
तं ವಾ ಏತಗುಂ ಪಂಚಭೂತಗುಂ
ಸन्तम् सन्ताच्चक्षुते परोक्षेण परोक्षप्रियाय हि देवाः आत्मन्नात्मन्नित्यामन्त्रयता।
ರಾಜಾಧಿರಾಜಾಯ
ರಾಜಾಯ ಪ್ರಸಖ್ಯಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸವೇ ಕಾಮಾನ್ ಕಾಮಕಾಮಾಯ ಮಹ್ಯಂ ಕಾಮೇಶ್ವರೋ ವೈ.
ಅದೇ ಸತ್ಯನಾರಾಯಣ ಸ್ವಾಮಿ ಅಂದರೆ 5 ಅಧ್ಯಾಯ ಇರ್ತಾವಲ್ಲ, ಸೊ ಅವು 5 ಅಧ್ಯಾಯನೂ ಓದಿದ್ರು. ಅವನ್ನೆಲ್ಲ ವಿಡಿಯೋ ತೊಗೊಳಕ್ಕೆ ಹೋಗಲಿಲ್ಲ. ಜಸ್ಟ್ ಮಹಾಮಂಗಳಾರತಿ ಮಾಡಬೇಕಾದ್ರೆ, ಲಕ್ಷ್ಮೀ ಪೂಜೆ ಮಾಡಬೇಕಾದ್ರೆ ಮಾತ್ರ ವಿಡಿಯೋ ತೊಗೊಂಡಿದ್ದೆ. ಸೊ ಎಲ್ಲ ಪೂಜೆ ಎಲ್ಲ ಆದಮೇಲೆ ಒಂದು ಗ್ರೂಪ್ ಒಂದು ಫೋಟೋ ತೊಗೊಂಬಿಡೋಣ ಅಂದರೆ ನಾವು ತೊಗೋಬೇಕಾದ್ರೆ ಸ್ವಲ್ಪ ಜನ ಬಂದಿರಲಿಲ್ಲಲ್ಲ, ಹಾಗಾಗಿ ಇನ್ನೊಂದು ದೇವ್ರ ಮುಂದೆ ಒಂದು ಫೋಟೋ ತೊಗೊಂಡು ನಾನೊಂಚೂರು ವ್ಲಾಗಿಗೆ ವಿಡಿಯೋ ತೊಗೊತೀನಿ, ನಿಂತ್ಕೊಳ್ರಿ ಎಲ್ಲರೂ ಅಂತ ಹೇಳಿ. ಸೊ ಎಲ್ಲರೂ ಒಂದು ಗ್ರೂಪ್ ನಿಂತ್ಕೊಂಡು ಒಂದು ಸ್ವಲ್ಪ ಗ್ರೂಪ್ ಫೋಟೋ ತೊಗೊಂಡು ಒಂಚೂರು ನಾನೊಂಚೂರು ವಿಡಿಯೋ ತೊಗೊಂಡೆ ನೋಡಿರಿ. ಸೊ ಪೂಜೆ ಎಲ್ಲ ಮುಗಿದ ಮೇಲೆ ಎಲ್ಲರೂ ಸೇರಿಕೊಂಡು ಒಂದು ಫೋಟೋ ತೊಗೊಂಡ್ವಿ. ಮತ್ತು ಇನ್ನೂ ನಮ್ದು ಇದೊಂದು ಲೇಔಟ್ನವ್ರು ನಾವೊಂದು ಗ್ರೂಪು. ಸೊ ಇನ್ನೂ ಸುಮಾರು ಜನ ಇರ್ತಾರಲ್ಲ, ಹಾಗಾಗಿ ಒಂದು ಫುಲ್ ಒಂದು ಗ್ರೂಪೇ ತೊಗೊಬಿಟ್ರೆ ಆಯ್ತು ಎಲ್ಲರೂ ಬಂದ ತಕ್ಷಣ ಅಂಥೇಳಿ ಪೂಜೆ ಮುಗಿದ ತಕ್ಷಣ ಒಂದು ಸ್ವಲ್ಪ ಜನ ಬಂದು ಜಾಯಿನ್ ಆದರು. ಸೊ ಅದಾದಮೇಲೆ ಫುಲ್ ಗ್ರೂಪ್ದೇ ಒಂದು ಫೋಟೋ ಸೆಷನ್ ಮುಗೀತು. ಅದಾದಮೇಲೆ ನಾನೊಂದು ಯಾರ್ಯಾರು ಮಿಸ್ ಆಗಿರಿ ಬರ್ರಿ ಒಂದು ವಿಡಿಯೋ ತೊಗೊಂಡ್ಬಿಡ್ತೀನಿ ನಾನು ಒಂದು ಅಂಥೇಳಿ. ಸೊ ಎಲ್ಲರೂ ವಿಡಿಯೋ ತೊಗೊಂಡ್ವಿ. ಇವರೇ ಅಕ್ಕ, ಲಕ್ಷ್ಮೀ ಅಕ್ಕ ಅಂಥೇಳಿ ಈ ಮನೆ ಓನರು, ಮನೆ ಪೂಜೆ ಇದ್ದಿದ್ದು. ಸೊ ಹಂಗಾಗಿ ಆ ಸ್ಟಾರ್ಟಿಂಗೇ ತೋರಿಸಿದೆ ನಿಮ್ಗೆ ಅವ್ರನ್ನ. ಇನ್ನು ನೋಡ್ರಿ ಇವರೆಲ್ಲ ಒಂದು ಸ್ವಲ್ಪ ಜನ ಮಿಸ್ ಆಗಿದ್ರು ಅಂಥೇಳಿ ಒಟ್ಟಿಗೆನೇ ವಿಡಿಯೋ ಎತ್ಕೊಂಡೆ ನೋಡ್ರಿ. ಒಂಥರ ಚೆನ್ನಾಗಿತ್ತು ನಿನ್ನೆ ದಿನ ವ್ಲಾಗೆಲ್ಲ. ಒಂಥರ ವ್ಲಾಗಿಗೂ ನನಗೆ ಹೆಲ್ಪ್ ಆಯಿತು. ಮತ್ತು ಒಂಥರ ಮನೆ ಪೂಜೆ ಎಲ್ಲರೂ ನಾವೆಲ್ಲ ಲೇಔಟ್ನವ್ರು ಸೇರಿ ತುಂಬ ದಿನನೇ ಆಗಿಬಿಟ್ಟಿತ್ತು. ಸೊ ಹಂಗಾಗಿ ಎಲ್ಲರೂ ಸೇರ್ಕೊಂಡ್ವಿ. ಇದು ಮುತ್ತೈದೆಯರಿಗೆ 5 ಮಂದಿಗೆ ಒಂದೊತ್ತಿಟ್ಟು ಅಂತ ಹೇಳಿ ಮಾಡ್ತಾರಲ್ಲ, ಸೊ ಇವ್ರ ಕಡೆ ಪದ್ಧತಿ ಯಾವ ಥರ ಇದೆ ಆ ಥರ 5 ಮಂದಿನ ಕುಂದಿರಿಸಿ ಅವ್ರ ಪಾದ ತೊಳೆದು ಏನೋ ಕುಂಕುಮ ಹಚ್ಚಿ ಮಾಮೂಲಿ ಉಡಿ ಕೊಡ್ತಾರಲ್ಲ, ಸೊ ಅದನ್ನು ಮಾಡ್ತಾಯಿದ್ರು. ನನಗೂ ಏನೋ ಹೊಸದು ಅಂತ ಅನ್ನಿಸ್ತಿದ್ದು ಈ ಥರ ಕಾಲು ತೊಳೆದು ಮಾಡೋದು ಅಂದರೆ ಒಬ್ಬೊಬ್ರ ಕಡೆ ಮಾಡ್ತಾರೆ, ಬಟ್ ನಮ್ಮ ಕಡೆ ಈ ಥರ ಏನು ಮಾಡಲ್ಲ. ಬಟ್ ಹಾಗಾಗಿ ಅದನ್ನೊಂಚೂರು ವಿಡಿಯೋ ತೊಗೊಂಡೆ. ಅಕ್ಕನೇ 5 ಮಂದಿ ಮುತ್ತೈದರಿಗೆ ಅಂತ ಹೇಳಿ ಮಾಡ್ತಾರೆ. ಸೊ ಹಂಗಾಗಿ 5 ಮಂದಿ ಮುತ್ತೈದರಿಗೆ ಉಡಿ ಕೊಡ್ತಾಯಿದ್ರು ನೋಡ್ರಿ, ಈ ಥರ ಮಾಡ್ತಾಯಿದ್ರು. ಅದು ನಿಮ್ಮ ಕಡೆ ಮಾಡ್ತಾರೆ ಅನ್ಸುತ್ತೆ ಮೋಸ್ಟ್ಲಿ. ನಮ್ಮ ಕಡೆ 5 ಮಂದಿ ಮುತ್ತೈದರಿಗೆ ಊಟಕ್ಕೆ ಕುಂದ್ರಿಸ್ತಾರೆ ಅವ್ರು, ಆಮೇಲೆ ಅವ್ರಿಗೆ ಕುಂಕುಮ ಕೊಡೋದು ಅದೆಲ್ಲ ಮಾಡ್ತಾರೆ. ಸೊ ಒಟ್ಟಲ್ಲಿ ಇದು ಸ್ಪೆಷಲ್ ಅಂತ ಅನ್ನಿಸ್ತು ನನಗೆ.
ಪೂಜೆ ಅದೇ ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ನಮಗೆಲ್ಲರಿಗೂ ಕುಂಕುಮ ಕೊಟ್ಟ ಮೇಲೆ ಇವ್ರಿಗೆ 5 ಮಂದಿಗೆ ಈ ಥರ ಮಾಡಿದರು. ಸೊ ಇನ್ನು ಊಟಕ್ಕೆ ಆಲ್ರೆಡಿ ಟೈಮ್ ಆಗಿಬಿಟ್ಟಿತ್ತು, ನನಗೂ ಭಯಂಕರ ಹೊಟ್ಟೆ ಒಂದು ಹಶ್ವು ಆಗ್ಬಿಟ್ಟಿತ್ತು. ಪೂಜೆ ಅಂತ ಅಂದ ತಕ್ಷಣ ಬೇರೆ ಏನಾದ್ರು ತಿಂಡಿ ಮಾಡ್ಕೊಂಡ್ಬಿಟ್ಟಿದ್ರೆ ಆಗ್ಬಿಡ್ತಿತ್ತು ಬೆಳಗ್ಗೆ. ಅನ್ನ ರೈಸ್ ಇತ್ತಲ್ಲ ಅನ್ನೋ ಕಾರಣಕ್ಕೆ ಅವಾಯ್ಡ್ ಮಾಡಿದೆ. ಸೊ ಹಂಗಾಗಿ ಇದೊಂದು ಚಂದ ಇತ್ತಲ್ಲ, ಸೊ ಇದೊಂದು ನೋಡಿಕೊಂಡು ವಿಡಿಯೋ ತೊಗೊಂಡು ಹೋದ್ರಾಯ್ತು ಅಂಥೇಳಿ. ಸೊ ಇಷ್ಟು ಮಂದಿ ಕುತ್ಕೊಂಡು 5 ಮಂದಿಗೂ ಕುಂಕುಮ ಕೊಟ್ಟು ಎಲ್ಲ ಉಡಿ ಕೊಟ್ಟು ಇನ್ನು ಆರತಿ ಮಾಡೋದೊಂದು ಮಾಮೂಲಿ, ಇದೆಲ್ಲ ನಮ್ಮ ಕಡೆನೂ ಕೂಡ ಮಾಡ್ತಾರೆ. ಸೊ ಹಾಗಾಗಿ ಒಂಥರ ಚೆನ್ನಾಗಿತ್ತು ನಿನ್ನೆ ದಿನ. ಒಂಥರ ಎಲ್ಲರೂ ಸೇರಿಕೊಂಡು ಒಬ್ಬರೇ ಆರತಿ ಮಾಡಬಾರ್ದು ಅಂಥೇಳಿ ಈ ಅಕ್ಕನೂ ಕೂಡ ಇನ್ನೊಬ್ಬರು ಆರತಿ ಮಾಡಿದರು. ಸೊ ರೀಸೆಂಟಾಗಿ ಇವ್ರ ಮನೆ ಕೂಡ ಓಪ್ನಿಂಗ್ ಆಗಿತ್ತು, ನಾನು ಮನೆ ಓಪ್ನಿಂಗಿನ ವಿಡಿಯೋ ಹಾಕಿದಾಗ. ಇನ್ನು ಊಟಕ್ಕೆ ಹೊಟ್ಟೆ ಹಸಿವು ಭಯಂಕರ ಆಗ್ಬಿಟ್ಟಿತ್ತು, ಹಾಗಾಗಿ ಊಟಕ್ಕೆ ಅಂತ ಹೇಳಿ ಬಂದ್ವಿ. ಬಟ್ ನಮಗೆ ಊಟಕ್ಕೆ ಜಾಗ ಫುಲ್ ಆಗಿಬಿಡ್ತು, ಅದಕ್ಕೆ ಅಕ್ಕಾರು ಊಟ ಮಾಡ್ತಾಯಿದ್ರು. ಸೊ ಬರ್ರಿ ಬರ್ರಿ ಅಂದರೆ, ಇಲ್ಲ ಅಕ್ಕ ನೀವು ಮಾಡಿರಿ, ನೆಕ್ಸ್ಟ್ ಖಾಲಿ ಆದಮೇಲೆ ನಾವು ಹೋಗ್ತೀವಿ ಅಂತ ಹೇಳಿದ್ವಿ. ಸೊ ಇವ್ರು ನೋಡ್ರಿ ಈಗ ಬಂದು ಜಾಯ್ನ್ ಆದ್ರು ಅಕ್ಕ, ನಮ್ಮ ಗ್ರೂಪಲ್ಲಿ ಅಕ್ಕ ಮಿಸ್ ಆಗಿದ್ರು. ಸೊ ಈಗ ಬಂದರು ಅಕ್ಕನೂ, ಅದಕ್ಕೆ ಅಕ್ಕ ವಿಡಿಯೋದಲ್ಲಿ ಇರಲಿಲ್ಲಲ್ಲ ಅಂತೇಳಿ ಈಗ ಒಂಚೂರು ಅಕ್ಕನ ವಿಡಿಯೋ ತೊಗೊಂಡೆ. ಸೊ ಆಮೇಲೆ ನಮಗೂ ಕೂಡ ಊಟಕ್ಕೆ ಖಾಲಿ ಆಯಿತು. ಸೊ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಹರಟೆ ಹೊಡೆದು ಮಾತಾಡ್ಕೊಂಡು ಊಟಕ್ಕೆ ಬಂದು ಕುಂತ್ವಿ ನೋಡ್ರಿ. ಭಯಂಕರ ಹೊಟ್ಟೆ ಹಸಿವಾಗಿತ್ತು, ಯಾವಾಗ ಊಟಕ್ಕೆ ಹಾಕ್ತಾರ ಅಂತ ಅನಿಸಿತ್ತು. ಸೊ ಈ ಕಡೆ ನಾವೆಲ್ಲ ಕುತ್ಕೊಂಡು ಊಟ ಮಾಡ್ತಾಯಿದ್ವಿ, ಅವರು ಮುಂದ್ಗಡೆ ಊಟ ಮಾಡ್ತಾಯಿದ್ರು. ಸೊ ಊಟಕ್ಕೆ ತುಂಬಾ ವೆರೈಟೀಸ್ ಮಾಡಿರ್ತಾರೆ, ಬಟ್ ನನಗೆ ಅದೆಲ್ಲ ಶೇರ್ ಮಾಡ್ಕೊಳಕ್ಕಾಗಲ್ಲ. ಊಟ ನೀಡಿದ ತಕ್ಷಣ ಬೇಗ ಬೇಗ ಊಟ ಮಾಡ್ಕೊಬಿಡ್ಬೇಕು ಅಂದ್ರ ಮೇಲೆ ಒಂದು ಹಾಕ್ತಾ ಇರ್ತಾರೆ. ಒಂಥರ ಇದು ಕಡಲೆ ಬೀಜದ ಏನೋ ಪಚಡಿ ಚೆನ್ನಾಗಿತ್ತು, ಕೋಸಂಬರಿ, ಹೋಳಿಗೆ, ನಾ ಹೋಳಿಗೆ ಒಂದು ಅರ್ಧ ಹಾಕ್ಸ್ಕೊಂಡೆ ಅಷ್ಟೇ, ಬೇರೆ ಬೇರೆ ಮತ್ತಿರ್ತೈತಿ ಅಂಥೇಳಿ. ಸಾಬುದಾನಿ ಪಾಯಸ ಮಾಡಿದರು, ಗೋಬಿ, ಆಮೇಲೆ ಪೂರಿ ಮತ್ತು ಸಾಗು ಎಲ್ಲ ಮಾಡಿದರು. ಸೊ ಚೆನ್ನಾಗಿ ಊಟ ಎಲ್ಲ ಪಲಾವ್ ಗಿಲಾವ್ ಎಲ್ಲ ಚೆನ್ನಾಗಿ ಊಟ ಮಾಡ್ಕೊಂಡು, ಅನ್ನ ಸಾರು ಸಾಂಬಾರು ಮಾತ್ರ ಸಖತ್ತಾಗಿತ್ತು. ಊಟ ಎಲ್ಲ ಮಾಡ್ಕೊಂಡು ಮನೆಗೆ ಬಂದೆ ನೋಡಿರಿ. ಸೊ ಮನೆಗೆ ಬಂದಮೇಲೆ ಅವರು ಊಟದ ಜೊತೆ ತಾಂಬೂಲ ಎಲ್ಲ ಕೊಟ್ಟಿರ್ತಾರಲ್ಲ, ಸೊ ತಾಂಬೂಲ ಮತ್ತು ಈಗ ನಾವು ಗಿಫ್ಟ್ ಕೊಡೋದು ಇಂಪಾರ್ಟೆಂಟೋ ಇಲ್ಲೋ ಗೊತ್ತಿಲ್ಲ, ರಿಟರ್ನ್ ಗಿಫ್ಟೇ ಒಂಥರ ಈಗಿಂದು ಒಂಥರ ಅದು ಟ್ರೆಂಡ್ ಆದಂಗೆ ಆಗ್ಬಿಟ್ಟೈತಿ. ಈಗ ಹೋಗೋ ಮನೆ ಪೂಜೆ ಇದ್ದವ್ರಿಗೆ ಗಿಫ್ಟ್ ಕೊಡ್ತಾರೋ ಅದು ಕೊಡೋದೇ ಲೆಕ್ಕಕ್ಕಿಲ್ಲ ಅಂತ ಅನ್ಸ್ಬಿಟ್ಟೈತಿ ಈಗ. ಅವ್ರ ಮನೆ ಪೂಜೆ ಮಾಡಿದವರಾಗಲಿ ಅಥವಾ ಅದೇ ಏನು ಫಂಕ್ಷನ್ ಮಾಡ್ತಿರ್ತಾರೆ ನೋಡ್ರಿ, ಅವ್ರು ರಿಟರ್ನ್ ಗಿಫ್ಟ್ ಕೊಡೋದೇ ಒಂದು. ಅವಾಗೆಲ್ಲ ಕುಂಕುಮ ಜೊತೆಗೆ ನಮಗೆ ಬ್ಲೌಸ್ ಪೀಸ್ ಎಲ್ಲ ಕೊಡ್ತಿದ್ರಲ್ಲ, ಸೊ ಆ ಥರ ಇವರು ಅಕ್ಕನೂ ಕೂಡ ರಿಟರ್ನ್ ಗಿಫ್ಟ್ ಅಂಥೇಳಿ ಟೀ ಕುಡಿಯೋ ಕಪ್ ಕೊಟ್ಟಿದ್ರು. ಚೆನ್ನಾಗಿದೆ, ಸ್ಟೀಲಿಂದು ಕೂಡ ತುಂಬ ಚೆನ್ನಾಗಿತ್ತು. Thank you ಅಕ್ಕ, thank you so much, ಚೆನ್ನಾಗಿದೆ ನಿಮ್ಮ ಗಿಫ್ಟು ಕೂಡ. ಸೊ ನಿಮ್ಮ ಮನೆಯೂ ಕೂಡ ತುಂಬ ಚೆನ್ನಾಗಿದೆ, ನೀವು ಕೂಡ ಖುಷಿ ಖುಷಿಯಾಗಿ ಆ ಮನೆಯಲ್ಲಿ ಇದು <laughs> ಜೀವನ ಮಾಡಿರಿ ಅಂತ ಕೇಳ್ಕೊತೀನಿ. ಮನೇನೂ ಕೂಡ ತುಂಬ ಚೆನ್ನಾಗಿ ಕಟ್ಟಿದ್ದೀರಾ, ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಖುಷಿ ಆಯಿತು ನನ್ನ ಕೂಡ ನೀವು ಇನ್ವೈಟ್ ಮಾಡಿದ್ದು. Thank you, thank you so much. ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಸೊ ಈ ವ್ಲಾಗ್ನ ಯಾರು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ. ಹಾಗೆ ಈ ಓಪನಿಂಗ್ ಇರೋ ಲಕ್ಷ್ಮಿ ಅಕ್ಕಗೂ ಕೂಡ ನಿಮ್ಮ ಬ್ಲೆಸ್ಸಿಂಗ್ ಇರಲಿ ಅಂತ ನಾನು ನಿಮ್ಮ ಜೊತೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ನೆಕ್ಸ್ಟ್ ವ್ಲಾಗ್ನಾಗ ನಾನು ನಿಮಗೆ ಸಿಗ್ತೇನೆ. So thank you, thank you for watching. ಹೀಗೆ ನನಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ಸೊ ಚೆನ್ನಾಗಿದೆ, ಟೀ ಕಪ್ ಕೂಡ ಚೆನ್ನಾಗಿತ್ತು. ಸೊ ಫೈನಲಿ ಒನ್ ಡೇ ನಂದು ಈ ಥರ ವ್ಲಾಗ್ ಆತು ನೋಡ್ರಿ. ಚೆನ್ನಾಗಿದೆ ನೋಡ್ರಿ, 6 ಸೆಟ್ಟಿಂದು ಚೆನ್ನಾಗಿತ್ತು ಒಟ್ಟಲ್ಲಿ. ಸೊ ಎಲ್ಲರೂ ಹೋಗಿ ಒನ್ ಡೇ ಅನ್ನೋದೇ ಆಗ್ಬಿಡ್ತದೆ. ಆ್ಯಕ್ಚುಲಿ 3 ಗಂಟೆ 4, 3 ಗಂಟೆ ಮೇಲೇ ಆಗ್ಬಿಡ್ತು. ಸೊ ಎಲ್ಲರೂ ಸೇರೋದೇ ಒಂದು ಸ್ವಲ್ಪ ಕಡಿಮೆ ಅಲ್ಲ. ಸೊ ಇಂಥ ಫಂಕ್ಷನಲ್ಲಿ ನಾವೆಲ್ಲರೂ ಸೇರ್ಕೊಂಡ್ಬಿಡ್ತೇವೆ ಲೇಔಟ್ನವರು, ಒಂಥರ ಚೆನ್ನಾಗಿರ್ತೈತಿ. ಇನ್ನೊಂದು ಏನಂತ ಹೇಳಿದರೆ, ನಾನು ವಿಡಿಯೋ ಮಾಡ್ತೀನಿ ಅಂತ ಹೇಳಿ ತುಂಬ ಜನ ತುಂಬ ಕೋಆಪ್ರೇಟ್ ಮಾಡ್ತಾರೆ ಎಲ್ಲರೂ. ನನಗೆ ಇದನ್ನು ವಿಡಿಯೋ ಮಾಡ್ಕೊ, ವ್ಲಾಗ್ ಮಾಡ್ತೀನಿ ಅಂತ ಅಂದಿದ್ದಕ್ಕೆ ಎಲ್ಲರೂ ಅಷ್ಟೇ, ಇವಳ್ದು ಏನು ಅಂತ ಯಾರೂ ಅನ್ಕೊಳಲ್ಲ, ತುಂಬ ಖುಷಿಪಟ್ಟು ನನ್ನ ಜೊತೆ ಕೋಆಪ್ರೇಟ್ ಮಾಡ್ತಾರೆ ಎಲ್ಲರೂ ವಿಡಿಯೋ ಮಾಡಲಿಕ್ಕೆ. ಒಂಥರ ಅದೊಂದೇ ಖುಷಿ ನನಗೆ ಈ ಲೇಔಟಲ್ಲಿ. So thank you, thank you for all.